ನಡಿ. ಅಲ್ಲ, ಇಂಥ ತಿಂಡಿ ಅಪ್ಪ, ಇಂಥ ಬಾಹುಬಲಿ ಅಂತ ಅಪ್ಪ, ನಾಂದ್ರಡಿ ಕಿಮ್ಮತ್ತಿಲ್ಲ. ಅವನ ಅವನ ಹಂತಕ್ಕೆ ಹೋಗಿ ನಿಂದಿರ್ತೀಯ? ಛೇ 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 ಛೇ, ಕಾಲೆಲ್ಲ ಕೆಟ್ಟ ಹೋತಲ್ರಿ. ಇಂಥ ಹದಗೆಟ್ಟ ಹುಡುಗರು ಈ ನಮ್ನಿ ರಸ್ತೆ ಮೇಲೆ ತೆಕ್ ಬಿಡ್ಕೊಂಡು ನಿಂತ್ರೆ ಏನು ಉಳಿತ್ರಿ? ಈಗಿನ ಕಾಲದ ಹುಡುಗರೆಲ್ಲ ಕೆಟ್ಟ ಹೋದು ಹೊಡ್ರಿ, ಏನು ಉಳಿದಿಲ್ಲ, ಪೂರ್ತಿ ಕೆಟ್ಟ. ಹಾ, ಕೆಟ್ಟ ಅಂದ್ರೆ ಎಲ್ಲ ಕೆಟ್ಟಿಲ್ರಿ. ಮತ್ತ ಸದ್ದ ಅವನು ಅವ್ನು ನನ್ನ ಮಗಳದಲ್ಲ ನನ್ನ ಮನ್ಯಾಗ. ಅವ್ನು ಹೇಳ್ಬೇಕಂದ್ರೆ ಸದ್ದ ಸೀತಾ, ಸಾವಿತ್ರಿ, ಹೇಮರೆಡ್ಡಿ, ಮಲ್ಲಮ್ಮ ಇವ್ರನ್ನೆಲ್ಲರನ್ನೂ ಒಟ್ಟ ಸೈಡ್ ಹೊಡೆದ ಹಿಂಗೆ ಶಂಬರ್ ಸ್ಪೀಡ್ಲಿ ಹೋಗು ಲೆಕ್ಕದಾಗದಳ. ಏನ್ ನನ್ನ ಮಗಳು, ಹೌದು ಹೌದು, ಹುಟ್ಟಬಹುದು. ಹ್ಯಾ, ಯಾಕ ಅಟ್ಟು ತಿಂಡಿ ಬೀಜ ಐತದ್ರಿ ಅದು. ಹ್ಯಾ, ಏನ್ ನನ್ನ ಮಗಳಪ್ಪ, ಹೌದು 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 ಹೌದು. ಏ ಪುಣ್ಯಾತ್ಮರೇ, ಯಾರಪ್ಪ ನೀವು? ರಸ್ತಾ ಐತ್ರಪ್ಪ ಇದು ರಸ್ತಾ. ನಿಮಗೆ ಮತ್ತೆಲ್ಲಿ ಮಂದಿ ಮಕ್ಕಳು ಇರ್ಲಾರ್ದು ಸಂಧಿ ಗೊಂದಿ ಸಿಗ್ಲಿಲ್ಲ ನನ್ನಪ್ಪ ಹೊಕ್ಕಕ್ಕ ಹೊಕ್ಕಕ್ಕ ಮಾಡಾಕ. ಕಕರ ನೀವು ಸುಮ್ಕೊಂಡು ನಾವು ಇಲ್ಲಿಗೆ ನಾವು ಹೋಗ್ತೀವಿ, ನೀವು ಬಂದ್ ಮಾಡ್ಬರ್ರಿ.
ಒಂದೇಟಾಗ ಗಪ್ರಿ.
ಇಲ್ಲಿ ಅಲ್ಲಿಂದ ಕರ್ಸಿರಿ ಎಲ್ಲ ಮಂದಿ ಎಲ್ಲ ಕೂತ್ ನೋಡ್ಲತ್ರ ಶಾಂತ ರೀತಿ ಬಾಯ್ ಮಾಡ್ರಿ. ಏನ್ರಿ ಅದು? ಅಲ್ಲಿ ಒಬ್ರಿಂದ ನಂಗೆ ದರಿಗೆ ಮಾಡಕ್ ಹೋಗ್ಬಿಡ್ರಿ. ನಾವು ಅಲ್ಲಿ ನೋಡ್ಬೇಕಾದ್ರೆ ಕೂತಾರ ಅಲ್ಲಿ.
ಗಪ್ರಿ, ಬಾ ಬಾಯ್ ಮಾಡಬೇಡ್ರಿ ಗಪ್.
ಹಾ, ನಿಮಗೆ ಮತ್ತೆಲ್ಲಿ ಮಂದಿ, ಹಾ ನಿಮಗೆ ಮತ್ತೆ ನಿಮಗೆ ಮತ್ತೆ ಮತ್ತೆಲ್ಲಿ ಮಂದಿ ಮಕ್ಕಳು ಸಂಧಿಗೆ ಒಂದೇ ಸಿಗ್ಲಿಲ್ಲಪ್ಪ ಹೊಕ್ಕಕ್ಕ ಹೊಕ್ಕಕ್ಕ ಮಾಡಾಕ.
ಸಂಧಿ ಹಾ ಮಂದಿ ಮಕ್ಕಳು ಇಲ್ಲದ ಸಂಧಿಗೆ ಒಂದ್ಯಾಗ ಲವ್ ಮಾಡ್ಲಕ್ ನಾವೇನು ಹಂದಿ ಪಂದಿ ಅಂತ ತಿಳ್ಕೊಂಡಿರಿ?
ಈ ಎಲ್ಲ ರಾಮ್ಯ ನೀದ್ಯಾ ಮನಗಂಡು ಕುಡ್ಸಿಲೋ ಕಳಪ್ಪನ ಕಳಸ. ಆ
ಎಲ್ಲ ನಿಮ್ಮ ಪುಣ್ಯನಲ್ರಿ. ಆ
ಇಂಥ ಚೊಚ್ಚಲು ಮಣಕ ಸಿಗ್ಬೇಕಾದ್ರೆ ನಿನ್ನ ಪುಣ್ಯ. ರಾಮ
ಮಾಮ
ಯಾವ್ದು ಇದು ಜವಾರಿಕರ ಮನಗಂಡಿದ್ದಂಗ ಕಾಣ್ತತ್ಲ್ಯಾ. ನನಗೊಂದಿಟ್ಟು ತೋರ್ಸಕಿ ಮಾರಿ.
ನೀವು ನೋಡಬ್ಯಾಡ್ರಿ ಆಕಿ ಮಾರಿ, ನೋಡಿದರೆ ಹೋಗುವುದು ನಿಮ್ಮ ಜೀವ ಹಾರಿ, ನಾವೆಲ್ಲಿ ತೆಗ್ಯಾಕೆ ಹೋಗೋನು ನಿಮ್ಮ ಗೋರಿ, ಈಗ ನೀವು ಸುಮ್ಮ ಮನೆಗೆ ಹೋರಿ.
ಹಾ ಹಾ, ನೀನು ಒಳ್ಳೆ ಬಾರಿ. ನಾ ನೋಡವಂದ್ರೆ ನೋಡವಾಕಿ ಮಾರಿ, ತೋರಿಸ್ಲಿಲ್ಲ ಅಂದ್ರೆ ಕರಿತನ ಅಪ್ಪನ ಚೀರಿ ಒದಸ್ಕೊಂಡು ಹೋಗಾಕ್ತತ್ತ ಮಗನ ಮನಿಗೆ ಹವು ಹಾರಿ.
ಹಂಗಾದ್ರೆ ಇಲ್ಲೈತ್ ನೋಡ್ರಿ ಆಕಿ ಮಾರಿ.
ತೋರ್ಸ್ ತೋರ್ಸ್ ಅಪ್ಪನ ತೋರು. ಅಬ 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 ಅಬ
ಏ ಅಪ್ಪ, ಯಾಕಂಗ ಹೋಯ್ಕೊಳಕತ್ತಿ?
ನನಗೆ ದುರ್ಗೋಣಿ ಬ್ಯಾಡ ಬಂದತೆ ನೀನ್ ಅವನ ಇನ್ನು ನೀ ನನಗೆ ಅಪ್ಪ ಹಾಕೋಬೇಡ, ನನ್ನ ಕೈ ಸಹಿತ ಹಿಡಿಬೇಡ. ನೋಡು ಕೂಸು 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 ಸಲಿ ಕೊಡದ ಕೂಸ ಬೇಷ ಓಕಳಿ ಕಂಬ ಇರಂಗ್ ಕಾಣ್ತತಿಪ್ಪ. ಇವ್ ನೋಡಿ ಮಗ ರಾಮಾನನ ಮಾಮ ಚೂರು ಮಾಡ್ಯಾನ. ಬಾ ಮಗನ ನಮ್ಮ ಮನೆ ಕಡೆ, ನಮ್ಮ ಮನೆ ಹಾಯ್ ಮಗನ, ನಿನ್ನ ಕಾಲ್ ತೆಗೆದು ಕೈಯಾಗ ಕೊಡ್ತಾನ ಮಗನ.
ಏ ಯಪ್ಪ, ಹೇಳ್ತನಾರ ಕೇಳಿಲ್ಲ ಒಂದಿಟ್ಟ ಸುಳ್ಳು ತಪ್ಪು ತಿಳ್ಕೊಳಕ್ ಹೋಗ್ಬೇಡ ನೀನು.
ಹಾ
ಅವ ಭಾಳ ಚಲೋ ಮನುಷ್ಯ ಅದಾನ.
ನನಗ
ನನ್ಗ ಎದ್ದು ಕಣ್ಣಿ ಚಕ್ಕರ್ ಬಂದಂಗ ಆಗಿ ದಪ್ಪತ್ನ ಕೆಳಗ್ ಬಿದ್ಬಿಟ್ನೆ.
ಏನ ಚಲ್ತಾಗ ಮೊದ್ಲು ಹಿಡ್ದು ಹೇಳ ಹೇಳಿಕಂದ್ರೆ ನೀನ್ ಅವನ ಬಾಯಿಲಿ ಹೇಳ ಬಾಯಿಲಿ.
ಹೇಳ್ತನ ಕೇಳಿಲ್ಲಪ್ಪನೇ, ನನಗ ಎದ್ದಮ್ ಕಣ್ಣಿ
ನಿನಗ ಮನಗಂಡ ಗಚ್ಚಾಗಿ ಹಿಡ್ಕೊಂಡಿದ್ದನ, ನೀನವನು ಹುಕ್ ಹಾಕಿದ ಹಿಡ್ಕೊಂಡಿದ್ದೇನ.
ಇಲ್ಲ. ಹೇಳುತ್ತನಾರ ಕೇಳ್ತಿಲ್ಲಪ್ಪ ನೀನ.
ಇಲ್ಲಿ ಬರ್ತದೆ ಎಲ್ಲ ಈಗ ಹೇಳಿ ಅದನ್ನ.
ಎಕ್ದಮ್ ನನ್ನ ಕಣ್ಣಿ ಚಕ್ಕರ್ ಬಂದಂಗ ದಪ್ಪತ್ತ ಕೆಳಗ್ ಬಿದ್ಬಿಟ್ಟೆನ,
ತಪ್ಪು ತಲೆ ಬಿದ್ದಿ
ದಪ್ಪತ್ತ ಕೆಳಗ್ ಬಿದ್ಬಿಟ್ಟೆ.
ಯವ್ವ ಏನ್ ಕೆಟ್ಟ.
ಆಗ ಪಾಪ ಈ ರಾಮು ಬಂದು ನನ್ನ ಕಿರುಬೆಳೆ ಹಿಚಿಗಿ ನನ್ನ ಕಿವ್ಯಾಗ ಊದಿ ಮತ್ತದೇನೇನೋ ಮಾಡ್ದಪ್ಪ.
ಹಾ
ಆಗ ನನಗೆ ಸ್ವಲ್ಪ ಸಮಾಧಾನ ಆಯ್ತಾ.
ಹಾ
ಇನ್ನೇನ ಎದ್ದು ಹೋಗ್ಬೇಕು ಅನ್ನೋದ್ರಾಗ ಮತ್ತ ಕಣ್ಣಿಗೆ ಚಕ್ಕರ್ ಬಂದಂಗ ಆಯ್ತು ನನಗೆ.
ಮತ್ತ ಸುಳಿ ಹೋಗದ ಚಕ್ರ ಬರ್ತದ.
ಹಾ, ನಾ ಬಿದ್ದಿಗಿದ್ನಿ ಅಂತೇಳಿ ಆ ಮಾತು ನನಗೆ ಹಿಂಗೆ ಹಿಣ್ಕೊಂಡು ನಿಂತಿದ್ದ.
ಹಾ ನೀನ್ ಅವನ ಕುಣದು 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 ಚಕ್ರ ಬಂದಿತ್ತನೋ ಆ ಮಗ ಈಕಿನ ಅಮಾತ ಹಿಡ್ಕೊಂಡಿದ್ದತ್ತ.
ಆಗ ನೀ ಬಂದಿ ನೋಡು.
ಮತ್ತ ಮಾರಿಗೆ ಮಾರಿ ಹೆಚ್ಚಿ ಲಾಚಕ್ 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 ಹಂದಿ ಹಂದಿ ನೆಕ್ಕಿದಂಗ ನೆಕ್ತಿದ್ಲ. ಏನ್ ನೆಕ್ತಿತ್ತೋ ನಿನ್ನ ಅವನ.
ಆದ್ರೆ ಇವರು ತೆಳಗೆ ಬೀಳನ ಇವ್ರ ಕಣ್ಣಾಗ ಕಸ ಬಿತ್ತರಿಪ್ಪ.
ಹಾ ಅಲ್ಲ ಇವನು ಎಂತದಾಗಿತ್ತಪ್ಪ. ಹ್ಞೂ
ಕಸ ಬೀಳತನ ಕಂಡಾಪಟ್ಟಿ ತ್ರಾಸ ಮಾಡ್ಕೊಳತ್ರು. ನಾವು ಒಂದು ಸ್ವಲ್ಪ ಊದಿ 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 ಕಣ್ಣಾನ ಕಸ ತೆಗಿಲಾತೀನಿ. ಏನು ದೊಡ್ಡದಪ್ಪ ಅದು?
ಏನೋ ತಪ್ಪಾಗಿಲ್ಲೋ ತೊಡ ಸಲ್ಸಿಗಂಡ ಇನ್ನೊಂದ್ ಸ್ವಲ್ಪ ಕಣ್ಣ ಕಸ ಬಿದ್ದತ್ತ ನೋಡಪ್ಪ.
ಹೌದಪ್ಪ,
ಹ್ಞೂ ಈಕಿ ನೋಡ್ರಿ ಜರ್ಸಿ ಎಮ್ಮಿ.
ಇನ್ನೊಂದಿಷ್ಟು ಉಳ್ದಂಗ ಕಾಣಿಸ್ತೈತಿ. ಭಾಳ ಚಂದ ಊದ್ ತೆಗಿತಾ ನೀವ.
ಹಾ ಹಾ
ಬಾ ರಾಮು, ನೀ ಊದ್ ಬಾ ನೀನು.
ಏ ನೋಡ್ರಿ ಬೇಕಾರೆ ಎಷ್ಟು ಬಾರಿ ಊದಿ ತೆಗಿತೀನಿ ನಾ ಕಸ ನೋಡಿ ನೋಡ್ರಿ.
ಹಾ ಊದ್ ಬಾ. ಹಾ ನೋಡು, ಬಾ ರಾಮು ಬಾ ನೀ.
ಈ ಕಾಗಿ ಮರಕ್ ಹೇಳತ್ತ ಈ ಗೂಗಿ ಮರ ಕಣ್ಣಾಗಿನ ಕಸ ತೆಗ್ಯಾಕ ಹೊಂಟಪ್ಪ. ಆಕಿ ಕಣ್ಣಾಗಿನ ಕಸ ಬೀಳಾಕ ಆಕಿ ಕಣ್ಣಿನ ತಿಪ್ಪಿ ತಿಳ್ಕೊಂಡು ನೋ ಮೊಮ್ಮಗನ ಸೀತವಾ ನಿನ್ನ ಮುಂದೆ ಕೂತಿ ಎಣ್ಣೆ ಹಚ್ಚಿ ಲಾಭ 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 ಹೊಯ್ಕೊಳ್ಳಿ ನಿನ್ನ ಅವನು.
ಮತ್ತದು ದಿನ ಮಾಡತ್ತಲ್ಲ ನಿಮ್ಮ ಮನ್ಯಾಗ.
ನಡಿ ನಿನ್ನ ಅವ್ನ ನಿಮ್ಮ ಮನೆಗೆ, ನಿಂದ ಬಾಳ ಇದ್ದಂಗೆ ಕಾಣ್ತತಿ. ನಿನ್ನ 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 ಹೊರಗೆ ಬಿಡುದಿಲ್ಲ ನಿನ್ನ ಅವನು.
ಮತ್ ನನ್ ಮದುವೆ
ಎಲ್ಲಿ ನಿನ್ನ ಮದುವೆ? ನಲ್ವತ್ತೈದು ವರ್ಷದ ನೀವು ಒಂದಕ್ಕೂ ಒಳಗ, ಎರಡಕ್ಕೂ ಒಳಗ, ಮೂರಕ್ಕೂ ಒಳಗ, ಟರರ ಟರರ ಅಲ್ಲೇ, ಗಮ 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 ಅಲ್ಲೇ, ಎಲ್ಲ ಅಲ್ಲೇ ಸಜ್ಜು ಮಾಡ್ತಾನೆ. ನಡಿ ನಿನ್ನ.
ಅಲ್ಲ, ಇಂಥ ತಿಂಡಿ ಅಪ್ಪ, ಇಂಥ ಬಾಹುಬಲಿ ಅಂತ ಅಪ್ಪ, ನಾಂದ್ರೆ ಕಿಮ್ಮತ್ತಿಲ್ಲ. ನಿಮ್ಮ ಅವನ ಅವನ ಹಂತಕ್ಕೆ ಹೋಗಿ ನಿಂದಿರ್ತೀಯ? ನಡಿ ಸೋಮ ಮನೆಗೆ ನಡಿ, ತಗೋ ಅದನ್ನ ಕೋಟ್ ತಗೋ, ಟಪ್ಪಿಗೆ ತಗೋ, ನಡಿ. ನಾವು ಹೆಂಗ ಆಗ್ತಾಳ ನೋಡು, ನಡಿ. ಏನ
ರಾಮು
ಅವ ಡಾಕ್ಟರ್ ರಾಜ್ಕುಮಾರ್ ತಿಳ್ಕೊಂಡಾನ, ಈಕಿ ಜಯಪ್ರದಾ ತಿಳ್ಕೊಂಡಾಳ ಈಕಿ. ನಿಮ್ಮ ಅವನು ಇಬ್ಬರು ರಬ್ಬಲ ರಬ್ಬಲ್ ಹಿಗ್ಸಿದ ಹಿಗ್ಸಿದ ಮಕ್ಕಳ್ರಿ. ಬರೇ ನನ್ನ ಎದಿನ ಹೊಡೆದ್ರ ಮಗ ಇಪ್ಪತ್ತು ಸಲ ಡಬ್ ಬೀಳ್ತಾನ. ಕಿಮ್ಮತ್ತಿಲ್ಲ ನಿನ್ನವನು ಬಾಹುಬಲಿ ಅಂತ ಅಪ್ಪದನ್ನ. ನಡಿಯೋ ನಿನ್ನವನು ನಡಿ, ಬರೇ ನನ್ನ ಹೊಟ್ಟೆ ಮೇಲೆ ಕೂದಲು ಹೊಡೆದ್ರ ಮಕ್ಕಳ್ರಿ ನಿಮ್ಮನ್ನ. ನಡಿ.
ರಾಮು
ಒಂದು ಕೆಲಸ ಮಾಡ್ತಂಗಿ, ಒಂದ್ ಒಂದು ಉದ್ದರ ಹಗ್ಗ ತಂದು ಕೊಡ, ನೀ ನೀನು ಕಾಕು ಕೂಡ ಊರ್ಲಾಕ್ರೆ ಈ ಮೌನ ಆಟ ಐತೇನೆ ಹೂವತ್ತೇನೆ.
ರಾಮು.
ಉಸಿರೇ ಉಸಿರೇ ಒಡಲನು ಬಿಟ್ಟು ಹೋದೆಯ, ಉಸಿರೇ ಉಸಿರೇ ಒಡಲನು ಬಿಟ್ಟು ಹೋದೆಯ, ನನ್ನ ಜೀವದ ಜೀವವಾಗಿ, ನನ್ನ ಪ್ರಾಣದ ಜ್ಯೋತಿಯಾಗಿ, ನನ್ನ ಪ್ರೇಮದ ಮೂರ್ತಿಯಾಗಿ ಎಲ್ಲಿ ಹೋದೆ ದೂರವಾಗಿ, ಚೆಲುವೆ ಒಲವೇ ಚೆಲುವೆ ಒಲವೇ, ಉಸಿರೇ ಉಸಿರೇ ಒಡಲನು ಬಿಟ್ಟು ಹೋದೆಯ, ನನ್ನ ಜೀವದ ಜೀವವಾಗಿ, ನನ್ನ ಪ್ರೇಮದ ಮೂರ್ತಿಯಾಗಿ, ನನ್ನ ಪ್ರಾಣದ ಜ್ಯೋತಿಯಾಗಿ ಎಲ್ಲಿ ಹೋದೆ ದೂರವಾಗಿ, ಚೆಲುವೆ ಒಲವೇ ಚೆಲುವೆ ಒಲವೇ, ಉಸಿರೇ ಉಸಿರೇ ಒಡಲನು ಬಿಟ್ಟು ಹೋದೆಯ ಕರ್ಕೊಂಡು ಹೋಗಿ ಮುರುಗ್ಯಾನಿ. ಆಕಿನ ಎಂಥ ಭದ್ರವಾದ ಕೋಟೆಯೊಳಗೆ ಅಡಗಿಸಿಟ್ರು ನನ್ನ ಪ್ರೀತಿಯನ್ನು ಅಸ್ತ್ರದಿಂದ ಅದನ್ನು ಛಿದ್ರಗೊಳಿಸಿ ನಿನ್ನ ಮಗಳನ್ನು ಗೆದ್ದು ತಂದು ನೀನು ಬಂದು ನನ್ನ ಕಾಲಿಗೆ ಬಿದ್ದು ನನ್ನ ಮಗಳನ್ನು ಮದುವೆ ಮಾಡಿಕೊ ಎಂದು ಒದ್ದಾಡುವ ಹಾಗೆ ಮಾಡದಿದ್ದರೆ ನಾನು ಗಂಡುಗಲಿ ಸಿರುಬೂರ ಹುಲಿನೇ ಅಲ್ಲ. ಈಗಿಂದೀಗಲೇ ಗಲಗಲಿಗೆ ಹೋಗಿ ಒಂದು ಬುರ್ಕಾ ಖರೀದಿ ಮಾಡಿ ತಂದು ಬುರ್ಕಾ ಹಾಕಿಕೊಂಡು ನಿನ್ನ ಮಗಳ ಗೆಳತಿಯ ವೇಷದಲ್ಲಿ ಬಂದು ನಿನ್ನ ಮನೆಯ ಚಿಲಕ ಮುರಿದು ನಿನ್ನನ್ನು ಚರಕ ಸುತ್ತಲೂ ಹಚ್ಚುತ್ತೇನೆ. ಒಂದು ವೇಳೆ ಹಾಗೆ ಮಾಡದಿದ್ದರೆ ನನ್ನ ಹೆಸರು ಕಿಲಾಡಿ ರಾಮನೇ ಅಲ್ಲ, ರಾಮನೇ ಅಲ್ಲ. ನೀಡೋ ಅಂಜನಿಯ ಪುತ್ರ ಕಣ್ತೆರೆದು ನನ್ನ ನೋಡೋ, ನನ್ನ ಮನದ ಪ್ರೀತಿ ಸೀತನ ಮ್ಯಾಲ ಐತಿ, ಇಬ್ಬರನ್ನು ಜೋಡ ಮಾಡೋ. ಹನುಮಪ್ಪ ವರವ ನೀಡೋ, ಅಂಜನಿಯ ಪುತ್ರ ಕಣ್ತೆರೆದು ನನ್ನ ನೋಡೋ. ನೀ ಬಾಲ ಬ್ರಹ್ಮಚಾರಿ, ಪ್ರೀತಿ ಪ್ರೇಮದೊಳಗೆ ಬಿದ್ದೆ ನಾನು ಜಾರಿ. ನೀ ಬಾಲ ಬ್ರಹ್ಮಚಾರಿ, ಪ್ರೀತಿ ಪ್ರೇಮದೊಳಗೆ ಬಿದ್ದೆ ನಾನು ಜಾರಿ. ನಿನ್ನಂತೆ ನಿಷ್ಠನಲ್ಲ ಆದರೂ ನಾ ದುಷ್ಟನಲ್ಲ, ನಿನ್ನಂತೆ ನಿಷ್ಠನಲ್ಲ ಆದರೂ ನಾ ದುಷ್ಟನಲ್ಲ, ಕರುಣೆ ಇರಲಿ ನನ್ನ ಮ್ಯಾಲ, ನಿನ್ನ ಸ್ಮರಣೆ ಮಾಡತೀನಿ ರಾತ್ರಿ ಹಗಲ. ಹನುಮಪ್ಪ ವರವ ನೀಡೋ, ಅಂಜನಿಯ ಪುತ್ರ ಕಣ್ತೆರೆದು ನನ್ನ ನೋಡು. ಹನುಮಪ್ಪ ವರವ ನೀಡೋ, ಅಂಜನಿಯ ಪುತ್ರ ಕಣ್ತೆರೆದು ನನ್ನ ನೋಡು. ನನ್ನ ಮನದ ಪ್ರೀತಿ ಸೀತನ ಮ್ಯಾಲ ಐತಿ, ಇಬ್ಬರನ್ನು ಜೋಡ ಮಾಡೋ. ಹನುಮಪ್ಪ ವರವ ನೀಡೋ, ಅಂಜನಿಯ ಪುತ್ರ ಕಣ್ತೆರೆದು ನನ್ನ ನೋಡು. ಅಂಜನಿಯ ಪುತ್ರ ಕಣ್ತೆರೆದು ನನ್ನ ನೋಡು, ಅಂಜನಿಯ ಪುತ್ರ ಕಣ್ತೆರೆದು ನನ್ನ ನೋಡು. ಈ ಸೃಷ್ಟಿಯ ಕಲೆಗಾರ ಬ್ರಹ್ಮನೆಷ್ಟು ಮೋಜುಗಾರ. ಪ್ರಕೃತಿಯ ಮಡಿಲೊಳಗ ಮಾನವ ಜಾತಿಗಳು ಎರಡನ್ನ ನಿರ್ಮಿಸಿದ, ಅವುಗಳಿಗೆ ಹೆಣ್ಣು ಗಂಡೆಂಬ ಹೆಸರಿಟ್ಟ. ಹೆಣ್ಣಿಗೆ ಸೌಂದರ್ಯ ಕೊಟ್ಟ, ಗಂಡಿನೆದೆಯೊಳಗ ಆಸೆ ಇಟ್ಟ. ಆ ಆಸೆಯ ಬೆನ್ನತ್ತಿದ ಎಷ್ಟೋ ಜೀವಿಗಳನ್ನು ಹಾಳು ಮಾಡಿ ಬಿಟ್ಟ. ಮೋಜುಗಾರಲ್ಲವನು ಬರೀ ಮೋಸಗಾರ.
ಎಂತ ಆರಾಮಿದ್ನಿ ರೀ, ಆರಾಮಿದ್ದಿ ರಾಮಗ ಸೀತಾ ಅನ್ನೋ ಹುಡುಗಿ ಬೇತಾ ಮಾಡಿ ಪ್ರೀತಿ ಬಲಿಯೊಳಗೆ ಕೆಡಿಬಿಟ್ಲು ತೀರ್ಥ. ಊಟ ಮಾಡಕ್ಕೆ ಮನಸ್ಸಿಲ್ಲ, ಕೆಲಸ ಮಾಡಕ್ಕೆ ಸೊಗಸಿಲ್ಲ, ನಿದ್ದೆ ಮಾಡೋದಂತೂ ಸುದ್ದಿನೇ ಇಲ್ಲ. ಸೀದಾ ಅವ್ರ ಮನೆಗೆ ಹೋಗ್ಬೇಕಂದ್ರೆ ಅವ್ರ ಅಪ್ಪ ಕೊಡ್ಲಿ ತೊಗೊಂಡು ಬೆನ್ನತ್ತಿದ್ರೆ ಏನು ಮಾಡೋದತ್ತು ಒಳೊಳಗ ಮರ್ಗಾಕತ್ತನ. ಏಕಪತ್ನಿ ವ್ರತಸ್ಥನಾದ ಈ ಶ್ರೀರಾಮಚಂದ್ರನ ಮುಂದೆ ಬಂದು ನಿಂತವಳು ಯಾರಿವಳು?
ನಾನು ನಿನ್ನವಳು, ನಿನ್ನ ಮನಸ್ಸ ಕದ್ದವಳು. ಈ ನನ್ನ ಹೃದಯದ ತೇರು ನಿನ್ನ ಮನಸಾರೆ ನೀನು ಏರು.
ನನ್ನ ಹೃದಯವೇ ನಿನ್ನ ತಾಜಮಹಲು, ನಮ್ಮ ಪ್ರೀತಿಗಿಲ್ಲ ಎಂದೆಂದಿಗೂ ಸೋಲು. ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ, ಸವಿಜೇನಿನಂತೆ ಶ್ರುತಿ ಸೇರಿದಾಗ ಅದೇ ಆಶಾಗೀತೆ. ನನ್ನ
ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ ಸವಿಜೇನಿನಂತೆ ಶ್ರುತಿ ಸೇರಿದಾಗ ಅದೇ ಆಶಾಗೀತೆ. ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ.
ಗಂಡು ಹೆಣ್ಣು ಎಂದೆಂದು ಒಂದು ಗೂಡಲೆಂದೇ ಹುಟ್ಟಿತೇನೋ ಈ ಪ್ರೀತಿ ಅನುರಾಗ. ಅಂದು ನಾನು ನೀನಾರೋ, ಇಂದು ನಾವು ಒಂದೇ, ಇದೇ ಏನು ಜೀವನದ ವೇಗ. ಎಲ್ಲೋ ಎಲ್ಲೋ ಮನಸ್ಸು, ಏನೋ ಏನೋ ಕನಸು, ಪ್ರೀತಿ ಮೂಡಿದಾಗ ಪ್ರೇಮ ಹಾಡಿದಾಗ ನಾನು ನೀನು ಹೀಗೆ ಸೇರಿ ಒಂದಾದಾಗ ನನ್ನ ನಿನ್ನ ಆಸೆ ನಮ್ಮ ಪ್ರೇಮ
ಭಾಷೆ ಸವಿಜೇನಿನಂತೆ ಶ್ರುತಿ ಸೇರಿದಾಗ ಅದೇ ಆಶಾಗೀತೆ.
ಗಂಡು ಹೆಣ್ಣು ಒಂದು ಗೂಡಲೆಂದೇ ಹುಟ್ಟಿತೇನೋ ಈ ಪ್ರೀತಿ ಅನುರಾಗ. ಅಂದು ನಾನು ನೀನಾರೋ, ಇಂದು ನಾವು ಒಂದೇ, ಇದೇನೋ ಜೀವನದ ವೇಗ. ಎಲ್ಲೋ ಎಲ್ಲೋ ಮನಸ್ಸು, ಏನೋ ಏನೋ ಕನಸು, ಪ್ರೀತಿ ಮೂಡಿದಾಗ ಪ್ರೇಮ ಹಾಡಿದಾಗ, ನಾನು ನೀನು ಹೀಗೆ ಸೇರಿ ಒಂದಾದಾಗ. ಲಾಲ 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 ಲಾಲ.
ವಾವ್, ಕ್ಯಾ ಸೀನ್ ಹೈ! ಕಳೆಕ್ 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 ಛೂ.
ಹಚ್.
ಛೂ.
ಹಚ್ಚ.
ಛೂ ಛೂ.
ಹಚ್ ಹಚ್, ಈಗ ಒಳ್ಳೆ ಸ್ವಾದ ತಗೊಳೈತೆ, ಹಚ್ಚ.
ಛೇ.